ಸರ್ ನಮಸ್ತೆ.
ತೊಂಬರಪ್ಪ, ಇನ್ನೊಂದು ತೊಂಬರ, ನೀರ್ ಹತ್ರ ಹಾಕೋಣ, ಇನ್ನೊಂದು ಹಾಕ್ತಾನೆ. ಬೇಡ, ತೆಗಿಯಪ್ಪ, ಅದು ಯಾಕೋ. ಅಲ್ಲ, ಇದು ದೊಡ್ಡದಾಯ್ತಾ?
ನಿಮಗೆ ಬರ್ಲಿಲ್ಲ ಅಂದ್ರಲ್ಲಮ್ಮ.
ಪೈಪೇ ತಗೊಂಡ್ಬಿಟ್ರೆ ಆಚೆ.
ಯೂಟ್ಯೂಬ್ ಚಾನಲ್ನ ವೇಣುರವರು ನಮ್ಮ ಕ್ಷೇತ್ರ ಸಮನ್ವಯಾಧಿಕಾರಿ ಕಚೇರಿ ಕುಣಿಗಲ್ GKBMS ಅಂಗಣದಲ್ಲಿ ಒಂದು ವಿಶೇಷವಾಗಿ ಸಸಿಗಳನ್ನು ನೆಡ್ತಕ್ಕಂತಹ ಒಂದು ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ತುಂಬ ಅದಕ್ಕೆ ಬೇಕಾದಂತಹ ರಕ್ಷಣಾ ವ್ಯವಸ್ಥೆನೂ ಕೂಡ ಮಾಡಿದ್ದಾರೆ ಮತ್ತು ಗಿಡಗಳು ಬೆಳೀಲಿಕ್ಕೆ ಅನುಕೂಲವಾಗ್ತಕ್ಕಂಥ ಮತ್ತು ವಿಶೇಷವಾಗಿ ಎತ್ತರವಾಗಿ ಬೆಳೆದಂಥ ಗಿಡಗಳನ್ನೇ, ಹಣ್ಣಿನ ಗಿಡಗಳನ್ನು, ನೆರಳು ಕೊಡ್ತಕ್ಕಂಥ ಗಿಡಗಳನ್ನು ಆಯ್ಕೆ ಮಾಡ್ಕೊಂಡು ತಂದಿದ್ದಾರೆ. ಮತ್ತು ಗಿಡಗಳನ್ನು ನೆಡೋದಕ್ಕೆ ಮೊದಲು ಅದಕ್ಕೆ ಬೇಕಾದಂತಹ ಅಳತೆಯ ಗುಂಡಿನೂ ಕೂಡ ತೆಗೆಸಿದ್ದಾರೆ ಮತ್ತು ನಿಯಮಬದ್ಧವಾಗಿ ಅದಕ್ಕೆ ರಕ್ಷಣಾ ಟ್ರೀ ಗಾರ್ಡನ್ನು ಕೂಡ ಹಾಕಿ ಗಿಡವನ್ನು ನೆಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ನಾವು ನಮ್ಮ ಕಚೇರಿಯ ಎಲ್ಲ ಸಿಬ್ಬಂದಿಯವರು ಕೂಡ ಅವ್ರ ಜೊತೆ ನಿಂತು ಗಿಡ ನೆಡುವಲ್ಲಿ ಸಹಕರಿಸ್ತಾ ಇದ್ದೇವೆ. ಹಾಗಾಗಿ tree guard, 7 tree guard tree ಈ ಚಾನಲ್ನ ವೇಣುವ್ರಿಗೆ ಇಲಾಖಾ ಪರವಾಗಿ, ವೈಯಕ್ತಿಕವಾಗಿ ಹಾಗೂ ವಿಶೇಷವಾಗಿ BRC ಕಚೇರಿಯ ಎಲ್ಲ ಸಿಬ್ಬಂದಿಯವರ ಪರವಾಗಿ ವಿಶೇಷ ಅಭಿನಂದನೆಗಳನ್ನು ತಿಳಿಸ್ತೇನೆ. ಇವತ್ತು ನಾವು ವಿಶೇಷವಾಗಿ ಪರಿಸರ, ನಮ್ಮೆಲ್ಲರ ಇದು ಆದ್ಯ ಕರ್ತವ್ಯ ಪರಿಸರ ರಕ್ಷಣೆ. ಇವತ್ತು ಗಿಡಗಳನ್ನು ಬೆಳೆಸೋದು, ಪರಿಸರವನ್ನು ಕಾಪಾಡ್ತಕ್ಕಂಥದ್ದು ಪ್ರತಿಯೊಬ್ಬನ ಆದ್ಯ ಕರ್ತವ್ಯ ಆಗಬೇಕು. ಯಾವುದೇ ಫಲಾಪೇಕ್ಷೆ ಇಲ್ಲದೆ ವೇಣೂರು ಈ ಒಂದು ಕಾರ್ಯ ಮಾಡ್ತಾ ಇರೋದು ನಿಜಕ್ಕೂ ಶ್ಲಾಘನೀಯ ಕಾರ್ಯ, ಶ್ಲಾಘನೀಯವಾದ ಕೆಲಸ. ಹಾಗಾಗಿ ಅವರು ಇನ್ನೂ ಕೂಡ ನಮ್ಮ BEO office ಕಚೇರಿ ಎದುರು ಬಂದ್ರೆ ಅಲ್ಲೂ ಕೂಡ ಒಂದಷ್ಟು ಗಿಡಗಳನ್ನು ಹಾಕ್ಲಿಕ್ಕೆ ಅಲ್ಲೂ ಕೂಡ ಅವಕಾಶ ಮಾಡಿಕೊಡ್ತೇನೆ. ಈ ಗಿಡಗಳನ್ನು ನೆಡೋದ್ರಲ್ಲಿ, ಗಿಡಗಳನ್ನು ಬೆಳೆಸೋದ್ರಲ್ಲಿ ನನಗೂ ತುಂಬ ಅತ್ಯುತ್ಸಾಹ. ನೀವು ಇಲ್ಲಿರೋರೆಲ್ಲ ತಿಳ್ಕೊಳ್ಳಿ ಬೇಕಾದ್ರೆ, ಬೆಳಗ್ಗೆ ಹೋಗಿ ನಾನು ಒಂದು ಗಿಡ ನೋಡಿ ಅಥವಾ ಒಂದು ಗಿಡಕ್ಕೆ ಒಂದು ಗಿಡ ನೀರು ಹಾಕ್ಬೇಕಾ, ಅದು ಏನು ನೋಡಿಯೇ ಬರೋದು ನಾನು. ಹಾಗಾಗಿ ನಾವೆಲ್ಲರೂ ಕೂಡ ಗಿಡ ಹಾಕೋದು ಮುಖ್ಯ ಅಲ್ಲ, ಆದ್ರೆ ಅದಕ್ಕೆ ನನಗೆ ಗೊತ್ತಾಯ್ತು ಇವರು ಪ್ಲ್ಯಾನ್ ನೋಡಿದಾಗಲೇ, ವೇಣುವ್ರ ಪ್ಲ್ಯಾನ್ ನೋಡಿದಾಗಲೇ ಗಿಡ ಹಾಕೋದು, ಒಂದು ಫೋಟೋ ತೆಗ್ಸ್ಬಿಡೋದು ಇವೆಲ್ಲ ಅವತ್ತು ನಾವು ಮಾಡಿ ನೋಡ್ಕೊಂಡು ಬಂದಿರೋದು. ಆದರೆ ಅವರು ಒಂದು ಗಿಡ ಹಾಕೋದು ಮುಖ್ಯ ಅಲ್ಲ, ಅದನ್ನು ಪ್ರಾಣಿಗಳಿಂದ ರಕ್ಷಣೆ ಮಾಡೋದು ಮುಖ್ಯ. ಅದಕ್ಕೆ ಬೇಕಾದಂಥ ಗಾರ್ಡ್ ವ್ಯವಸ್ಥೆ ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಅದ್ರ ಜೊತೆಗೆ ಸಣ್ಣ ಗಿಡ ಹಾಕಿದ್ರೆ ಪ್ರಯೋಜನ ಆಗಲ್ಲ, ಎತ್ತರವಾದ ಗಿಡಗಳು ಹಾಕೊಂಡ್ರೆ ಇನ್ನು ಮುಗೀತು ಈ ಗಿಡ. ಇಲ್ಲಿ ಹಾಕ್ತಕ್ಕಂಥ ಗಿಡಗಳು ಇನ್ನು 2 ವರ್ಷದಲ್ಲಿ ಅವು ಸಾಮಾನ್ಯವಾಗಿ ಮರಗಳು ಆಗ್ಬಿಡುತ್ತವೆ.
ಹಾಗಾಗಿ ನಾವು ಇಲ್ಲಿರ್ತಕ್ಕಂಥ ಸಿಬ್ಬಂದಿಯವರು ನಾವೆಲ್ಲರೂ ಆ ಗಿಡಗಳಿಗೆ ನೀರು ಹಾಕಿ ರಕ್ಷಣೆ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಈ ಗಿಡಗಳನ್ನು ಹಾಕೋದು ಮುಖ್ಯ ಅಲ್ಲ, ರಕ್ಷಣೆ ಮಾಡೋದು ಮುಖ್ಯ. ಹಾಗಾಗಿ ನಾನು ಇಲಾಖಾ ಪರವಾಗಿ ಮತ್ತೊಮ್ಮೆ ವೇಣು ಅವರ ತಂಡಕ್ಕೆ ಪ್ರೀತಿಯ ಅಭಿನಂದನೆಗಳು ತಿಳಿಸ್ತಾ ಇದ್ದೇನೆ. ನಿಮ್ಮ ಈ ಕೆಲಸ ಹೀಗೆ, ಪರಿಸರ ಕಾಳಜಿ ಕೆಲಸ ಹೀಗೆ ಮುಂದುವರಿಲಿ. ನಿಮ್ಮಂಥವ್ರು ಇರೋದ್ರಿಂದಲೇ ಇವತ್ತು ಸಮಾಜ ವ್ಯವಸ್ಥೆಯಲ್ಲಿ, ಸಮಾಜದಲ್ಲಿ, ನಮ್ಮ ಪರಿಸರದಲ್ಲಿ ಇಂತಹ ಕಾರ್ಯಗಳು ಆಗ್ತಾ ಇದೆ. ಅದಕ್ಕೆ ನೀವು ತುಂಬ ಶ್ಲಾಘನೀಯವಾದ ಕೆಲಸ ಮಾಡ್ತಾ ಇರೋದಕ್ಕೆ ಮತ್ತೊಮ್ಮೆ ನಿಮಗೆ ವಿಶೇಷವಾದಂಥ ಧನ್ಯವಾದಗಳು ಹೇಳಿ ನನ್ನ ಮಾತು ಮುಗಿಸ್ಕೊಂಡು. Thank you, thank you, thank you madam, thank you madam, thank you.
Thank you so much sir. Thank you, thank you.
ಅಲ್ಲಿ ರೋಡ್ ಸೈಡಲ್ಲಿ ಮಾಡ್ತಾರಲ್ಲಣ್ಣ.
ಅದೇ ಅವು ಮಾಡೋದು. ಆಮೇಲೆ ಇನ್ನೊಂದು ಏನ್ ಗೊತ್ತಾ, ನಾವು ಮಾಡಿದ್ರೆ ಯಾವ ಬಿಟ್ರಾಗಿ ನೋಡ್ರಿ, ಅದು 10 ವರ್ಷ ಆಯ್ತು, ಏನಾಗಿಲ್ಲ.
ಹಾಂ. ಎಲ್ರಿಗೂ ನಮಸ್ಕಾರ. ಈ ದಿನ ನಮ್ಮ BRC ಕಚೇರಿ ಕುಣಿಗಲ್ ಒಂದು ಆವರಣದಲ್ಲಿ ನಮ್ಮ ಸೆವೆನ್ ಟ್ರೀ ವೇಣು ಅವರು ಹಾಗೂ ನಮ್ಮ ಭಾವಸಿಂಚನ ತಾರಾನಾಥ್ ಅವರು ಒಂದು ಸಹಕಾರದೊಂದಿಗೆ ನಮ್ಮ ಒಂದು ಆಫೀಸಿನ ಒಂದು ಆವರಣದಲ್ಲಿ ಸುಮಾರು ಗಿಡಗಳನ್ನು ನೆಟ್ಟು ಪೋಷಣೆ ಮಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟವ್ರೆ. ಮೊದಲನೇದಾಗಿ ಇವರಿಗೆ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಯಾವತ್ತೂ ಆಗಬೇಕಾಗಿದ್ದ ಕಾರ್ಯ ಈಗ ಆಗ್ತಾ ಇದೆ, ಭಾಳ ಸಂತೋಷ. ಜೊತೆಗೆ ಮೇಯ್ನ್ ನಾವು ಗಿಡವನ್ನು ಈ ಮೇಕೆ ಕುರಿ ಇವುಗಳಿಗೆ ಎಟಕದ ರೀತಿಯಲ್ಲಿ ಒಂದು ಎತ್ತರವಾದಂಥ ಗಿಡಗಳನ್ನು ಹಾಗೂ ಅವುಗಳಿಂದ ಕಾಪಾಡೋದಕ್ಕೋಸ್ಕರ ಬಿದುರಿನಿಂದ ಮಾಡುವಂಥ ನ್ಯಾಚುರಲ್ ಟ್ರೀ ಗಾರ್ಡನ್ನು ಕೂಡ ರೆಡಿ ಮಾಡಿಕೊಟ್ಟಿರ್ತಾರೆ. ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಈ ಗಿಡಗಳನ್ನು ಬೆಳೆಸುವಂಥ ಜವಾಬ್ದಾರಿಯನ್ನು ನಮ್ಮೆಲ್ಲ ಆತ್ಮೀಯ ಸಿಬ್ಬಂದಿ ವರ್ಗದವರು ಮಾಡ್ತಾರೆ ಅಂತೇಳಿ ಭಾವಿಸ್ತಾ ಒಬ್ಬೊಬ್ಬರಾಗಿ ತಮ್ಮ ಗಿಡಗಳನ್ನು ತೋರಿಸ್ಬಿಟ್ರೆ ಭಾಳ ಸಂತೋಷ ಆಗುತ್ತೆ.
ನಮಸ್ತೆ, ನನ್ನ ಹೆಸರು ಚಂದ್ರಶೇಖರ್ ಅಂತ. BRP ಆಗಿ ಕುಣಿಗಲ್ ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಾರ್ಯಾಲಯದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ವೇಣು ಅವರು ಇಂದು ನೆಟ್ಕೊಟ್ಟಂತಹ ಈ ಪಿಟರ್ ಗೋಟ್ ಗಿಡವನ್ನ ನಾನು ಪಾಲಿಸ್ತೇನೆ. ವೇಣುರವರಿಗೆ ಹಾಗೂ ಭಾವಸಿಂಚನ ತಾರನಾಥ್ರವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ನಮಸ್ತೆ, ನನ್ನ ಹೆಸರು ಲೀಲಾವತಿ. ನಾನು BRC ಕಚೇರಿನಲ್ಲಿ ಕಂಪ್ಯೂಟರ್ ಪ್ರೋಗ್ರಾಮರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಈ ಗಿಡದ ಹೆಸರು ಕದಂಬ. ಇದನ್ನು ಪೋಷಣೆ ಮಾಡೋಂಥ ಜವಾಬ್ದಾರಿಯನ್ನು ನನಗೆ ಕಲ್ಪಿಸಿದ್ದಾರೆ. ಹೀಗೆ ಈ ಥರ ಒಂದು ಅವಕಾಶನ ಕಲ್ಪಿಸಿದಂತಹ ತಾರಾನಾಥ್ ಸರ್ಗೆ ಮತ್ತು ವೇಣುಗೋಪಾಲರವರಿಗೆ ನನ್ನ ವಂದನೆಗಳನ್ನ ಸಲ್ಲಿಸ್ತೀನಿ.
ನಮಸ್ತೆ, ನನ್ನ ಹೆಸರು ಜಗದೀಶ್ ಜಿ ಅಂತ. BRC ಕಚೇರಿಯಲ್ಲಿ ಡಾಟಾ ಎಂಟ್ರಿ ಆಪರೇಟರ್ ಕೆಲಸ ಮಾಡ್ತಾ ಇದ್ದೀನಿ. ವೇಣು ಅವರು ಸಸ್ಯ ಪಾಲನೆ ಇದ್ರ ಬಗ್ಗೆ ಮಾಹಿತಿ ನೀಡಿದರು. ಅದ್ರ ಬಗ್ಗೆ ಈ ಸಸ್ಯ ಗೋಂಡಿ ಸಸ್ಯವನ್ನು ನಾನು ಪಾಲನೆ ಮಾಡ್ತಾ ಇದ್ದೀನಿ.
ಪುಷ್ಪ. ಇತ್ತೀಚಿನ ದಿನಗಳಲ್ಲಿ ಏರುತ್ತಿರುವಂಥ ಜಾಗತಿಕ ತಾಪಮಾನವನ್ನು ಕಡಿಮೆ ಮಾಡೋದಕ್ಕೋಸ್ಕರ ಗಿಡಗಳನ್ನು ನೆಡುವುದು ತುಂಬ ಮುಖ್ಯವಾಗಿದೆ. ಆದ್ದರಿಂದ ನಮ್ಮ BRC ಕಚೇರಿಯಲ್ಲಿ ಇವತ್ತು ಗಿಡ ನೆಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಾನು ಈ ಹೂವತ್ತಿ ಗಿಡವನ್ನು ಇವತ್ತಿನಿಂದ ಪೋಷಿಸಿ ಅದನ್ನು ಪಾಲಿಸ್ತೀನಿ ಅಂತ ಪ್ರತಿಜ್ಞೆ ಮಾಡ್ತಾ ಇದ್ದೀನಿ. Thank you.
ನಮಸ್ತೆ, ನನ್ನ ಹೆಸರು ಕೌಸರ್. ಇವತ್ತು ನಮ್ಮ ಆಫೀಸಲ್ಲಿ 7 ಟ್ರೀ ಮತ್ತು Bhavasinchana ಅವರಿಂದ ನಮ್ಮ ಆಫೀಸ್ ಮುಂಭಾಗದಲ್ಲಿ ಸಸಿ ನೀಡೋ ಕಾರ್ಯಕ್ರಮ ನಡೀತಾ ಇದೆ. ಇದು ಈಗ ಗಿಡದ ಪೋಷಣೆ ನನ್ನ ಜವಾಬ್ದಾರಿಯಾಗಿದೆ. ಇದನ್ನು ಮುಂದುವರಿಸ್ಕೊಂಡು ಹೋಗಿ ಒಳ್ಳೆ ರೀತಿಯಲ್ಲಿ ಪೋಷಣೆ ಮಾಡೋದು ನನ್ನ ಜವಾಬ್ದಾರಿ.
ನಮಸ್ತೆ. ಈ ದಿನ ಕುಣಿಗಲ್ ತಾಲೂಕಿನ BRC ಕಚೇರಿ ಆವರಣದಲ್ಲಿ ಸಸಿ ನೆಡುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಸಂದರ್ಭದಲ್ಲಿ ಸೆವೆನ್ ಟ್ರೀ ಒಂದು ತಂಡದ ವತಿಯಿಂದ ಸಹಕಾರ ನೀಡಿ ನಮಗೆ ಈ ಒಂದು ಗಿಡವನ್ನು, ಪುಟ್ನಂಜಿ ಎಂಬ ಗಿಡವನ್ನು ನೆಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾನು ಈ ಗಿಡವನ್ನು ನನ್ನ ಒಂದು ಸ್ವಂತ ಜವಾಬ್ದಾರಿ ವಹಿಸಿ ಈ ಪಾಲನೆ ಪೋಷಣೆ ಮಾಡಿ ಬೆಳೆಸಿ ಇದು ಮುಂದಿನ ಒಂದು ಭವಿಷ್ಯಕ್ಕೆ ಚೆನ್ನಾಗಿ ನೆರಳು ಮತ್ತು ಫಲವನ್ನು ಕೊಡಲಿ ಅಂತ ಹೇಳಿ ಬಯಸುತ್ತೇನೆ. Thank you 7 Tree ಟೀಮ್ಗೆ.
ಓಕೆ.
ಸರ್, ನನ್ನ ಹೆಸರು ನರಸಯ್ಯ ಅಂತೇಳಿ. ನಾನು ಸಂತೆಮತ್ತೂರು ಕ್ಲಸ್ಟರ್ CRP. ನಾನು ಶಿಕ್ಷಣ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ನಮ್ಮ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂತಹ ಈ ಒಂದು ನಮ್ಮ ಆಫೀಸ್ ಇದೆಯಲ್ಲ BRC ಕಚೇರಿನಲ್ಲಿ, ಇಲ್ಲಿ ನಮಗೆಲ್ಲರಿಗೂ ಸಹಿತ ಅತಿ ಅವಶ್ಯಕವಾಗಿ ಬೇಕಾಗಿರ್ತಕ್ಕಂಥದ್ದಾಗಿದ್ದು ಪರಿಸರಕ್ಕೆ ಸಂಬಂಧಪಟ್ಟಂತಹ ಗಿಡಗಳನ್ನು ನೆಡೋದ್ರ ಮುಖಾಂತರವಾಗಿ ನಮಗೂ ಸಹಿತ ಅತಿ ಅವಶ್ಯಕವಾಗಿ ಒಂದು ನೆರಳಿನ ಅವಶ್ಯಕತೆ ಇತ್ತು. ಇಷ್ಟೆಲ್ಲ ಜಾಗಗಳಿದ್ದರೂ ಸಹಿತ ಇಲ್ಲಿವರೆಗೂ ಸಹಿತ ಈ ಕೆಲಸಗಳಾಗಿರಲಿಲ್ಲ. ಈ ವಿಷಯವಾಗಿ ನಾವು ನಮ್ಮ ಇಲಾಖಾಧಿಕಾರಿಗಳನ್ನು ಸಹಿತ ಕೇಳ್ಕೊಂಡಿದ್ವಿ. ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ನನ್ನ CRP ಸ್ನೇಹಿತನಾಗಿರ್ತಕ್ಕಂಥ ಹರೀಶ್ ಅವರ ಆ ಒಂದು ಸಹಕಾರದೊಂದಿಗೆ 7 ಟ್ರೀ ಕ್ಲಬ್ ವತಿಯಿಂದ ಇಂದು ಈ ಒಂದು ಗಿಡವನ್ನು ನಮ್ಮ ವಶಕ್ಕೆ ಕೊಟ್ಟಿದ್ದರು. ಅವರ ಸಹಕಾರದಿಂದ ಈ ಗಿಡವನ್ನು ನಾವು ನೆಟ್ಟಿದ್ದೇವೆ ಮತ್ತು ಪೋಷಣೆ ಮಾಡೋ ಜವಾಬ್ದಾರಿ ಸಹಿತ ನನಗೆ ಕೊಟ್ಟಿದ್ದಾರೆ. ನಾನು ಈ ಗಿಡವನ್ನು, ಹತ್ತಿ ಗಿಡವನ್ನು ನಾನು ಸಂರಕ್ಷಣೆ ಮಾಡಬೇಕಾಗಿರ್ತಕ್ಕಂಥ ಜವಾಬ್ದಾರಿಯನ್ನು ಹೊತ್ತಿದ್ದೇನೆ. ನಾನು ಬೇಸಿಗೆ ಕಾಲ ಆಗಿರ್ಬೋದು ಅಥವಾ ಎನಿ ಟೈಮ್ ಯಾವಾಗಲಾದರೂ ಸರಿಯೇ ಈ ಒಂದು ಕಾರ್ಯವನ್ನು ನಾನು ಯಶಸ್ವಿಗೊಳಿಸ್ಕೊಳ್ತೇನೆ. ಮತ್ತು ಈ ಒಂದು ಗಿಡವನ್ನು ನಾನು ಬೆಳೆಸೋದ್ರೊಂದಿಗೆ ಪರಿಸರಕ್ಕೆ ನಾನು ಉತ್ತಮ ಕೊಡುಗೆಯನ್ನು ನೀಡಬೇಕು ಅಂತಲೂ ಸಹಿತ ಅಂದ್ಕೊಂಡಿದ್ದೇನೆ. ಹಾಗಾಗಿ ಈ ಒಂದು ಕಾರ್ಯದಲ್ಲಿ ನಾನು ಸಹಕರಿಸುತ್ತಂತ ನಿಮ್ಮೆಲ್ಲರಿಗೂ ಸಹಿತ ಧನ್ಯವಾದಗಳನ್ನು ಅರ್ಪಿಸ್ತಿದ್ದೇನೆ. ನಾನು ಇಲಾಖಾ ವತಿಯಿಂದಲೂ ಸಹಿತ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಜೈ ಹಿಂದ್ ಸರ್.
ಪ್ರಿಯ ವೀಕ್ಷಕರೇ, ನನ್ನ ಹೆಸರು ವೇಣು ಅಂತ. 7 ಟ್ರೀಸ್ ಯೂಟ್ಯೂಬ್ ಚಾನಲ್ನ ವತಿಯಿಂದ ಇವತ್ತೊಂದು ವಿಷಯದ ಬಗ್ಗೆ ಮಾತಾಡೋಣ ಅಂತ ಅನ್ಕೊಂಡಿದ್ದೀವಿ. ನಮ್ಮ ಹಳೆ ವಿಡಿಯೋನ ನೀವು ನೋಡಿದ್ದೀರಾ, ಒಂದು ದೊಡ್ಡ ಆಲದ ಮರನ ನಾವು ರಕ್ಷಣೆ ಮಾಡಿದ್ದೀವಿ. ಆ ದೊಡ್ಡ ಆಲದ ಮರ 150 ವರ್ಷ ಹಳೇದಿತ್ತು, ಅದು ಈಗ ಮತ್ತೆ ಬೆಳೀತಿದೆ ಈಗ. ಓಕೆ, ಅದಕ್ಕೊಂದು ನಾವೊಂದು ಪ್ರಾಮಿಸ್ ಮಾಡಿದ್ದು ಏನಂತ ಅಂದರೆ, ನಮ್ಮ ಒಂದು ಟ್ಯಾಲೆಂಟು, ಕ್ರಿಯೇಟಿವಿಟಿ ಎಲ್ಲ ಉಪಯೋಗಿಸ್ಕೊಂಡು ಅದರ ಮರಿಗಳು, ಅದರ ಫ್ರೆಂಡ್ಸ್ಗಳನ್ನೆಲ್ಲ ನಾವು ಕಾಪಾಡ್ತೀವಿ ಅಂತ. ಅದರ ಒಂದು ಪ್ರೀತಿಗೆ ನಾವು ಈ 7 ಮರಗಳನ್ನ ನೆಟ್ಕೊಂಡು ಕೊಟ್ಟಿದ್ದೀವಿ. ಇಲ್ಲಿ ಈ ಗ್ರೌಂಡಲ್ಲಿ ಟೋಟಲ್ ಆಗಿ 17 ಮರನ ನೆಟ್ಕೊಂಡು ಕೊಟ್ಟಿದ್ದೀವಿ. ಬನ್ನಿ, ಆ ಮರಗಳ ಬಗ್ಗೆ ಸ್ವಲ್ಪ ಮಾತಾಡೋಣ. ನೋಡಿ, ಇದು ಪಿಟರ್ ಗೋಟ್ ಅಂತ. ಆ್ಯಕ್ಚುಲಿ ಇದನ್ನು ತಟ್ಟಳೆ ಮರ ಅಂತ ಕರೀತಾರೆ. ಇದು ಕುಣಿಗಲಲ್ಲಿ ಯಾವ ಭಾಗದಲ್ಲೂ ಇಲ್ಲ, ನಾವು ದೇವನಹಳ್ಳಿಯಿಂದ ತಗೊಂಬಂದು ಹಾಕಿದ್ದೀವಿ. ಓಕೆ, ಇದು ಒಂದು ಕಾಯಿ ಬಿಡುತ್ತೆ. ಓಕೆ, ಅದು ಹಕ್ಕಿ ಪಕ್ಷಿಗಳಿಗೆ ಮತ್ತು ಈವನ್ ಮನುಷ್ಯಗಳನ್ನು ಅದನ್ನು ತಿನ್ಬೋದು. ಇದು ಪುತ್ರಂಜಿ ಗಿಡ ಅಂತ. ಆ್ಯಕ್ಚುಲಿ ಇದನ್ನೆಲ್ಲ ಅಶೋಕ ಟ್ರೀ ಅಂತ ಒಂಚೂರು ಕನ್ಫ್ಯೂಷನಲ್ಲಿದ್ದಾರೆ. ಆ್ಯಕ್ಚುಲಿ ಇದು ಪುತ್ರಂಜಿ ಗಿಡ. ಇದು ಅಷ್ಟೇ ಕಾಯಿ ಬಿಡುತ್ತೆ, ಹಕ್ಕಿ ಪಕ್ಷಿಗಳು ಜಾಸ್ತಿ ತಿಂತವೆ ಈ ಥರ.
ಇದು ಬಂದು ಕದಂಬ ವೃಕ್ಷ. ಓಕೆ, ಇದು ಕಾಂಡ, ಎಲೆ, ಈವನ್ ಬೇರು ಕೂಡ ಔಷಧಿ ಗುಣ ಉಳ್ಳ ಒಂದು ಮರ ಇದು. ಇದೊಂದು ದೇವ್ರ ಮರ ಕೂಡ. ಓಕೆ, ಇದರ ಹಣ್ಣುಗಳು ಕೂಡ ಮನುಷ್ಯರು ತಿನ್ಬೋದು, ಪ್ರಾಣಿಗಳು ಸಹ ತಿಂತವೆ. ಇದು ಗೋಣಿ ಮರ. ನಾನು ಇದು ಮೊದಲೇ ಹೇಳಿದ್ದೀನಿ ನಿಮಗೆ, ಸಾವಿರಾರು ಹಣ್ಣು ಬಿಡ್ತದೆ ಇದು. ಗಿಳಿಗಳು ಜಾಸ್ತಿ ತಿಂತವೆ ಇದನ್ನ, ಹಾಗಾಗಿ ಇದನ್ನ ಹಾಕ್ಸ್ಕೊಂಡು ಕೊಟ್ಟಿದ್ದೀವಿ. ಇದು ಹೂವರ್ಷಿ. ಹೂವರ್ಷಿ ಕಾಯಿ ಚರ್ಮ ರೋಗಕ್ಕೆಲ್ಲ ತುಂಬ ಉಪಯೋಗ ಆಗುತ್ತೆ. ಇದು ಕೂಡ ದೇವ್ರ ಮರ. ಇದು ಜಮ್ನೇರಳೆ ಮರ. ನಿಮಗೆ ಗೊತ್ತಿರೋ ಹಾಗೆ ಎಲ್ಲ ಪ್ರೋಟೀನ್ಸು, ವಿಟಮಿನ್ಸು, ಪೊಟ್ಯಾಶು ಎಲ್ಲ ಥರದಂಥ ನ್ಯೂಟ್ರಿಯೆಂಟ್ಸ್ ಇರುವಂಥ ಜಮ್ನೇರಳೆ ಹಣ್ಣು ಬಿಡೋವಂಥ ಒಂದು ಮರ ಇದು. ಈ ಥರದ್ದು 3 ಮರ ಹಾಕ್ಸ್ಕೊಂಡು ಕೊಟ್ಟಿದ್ದೀವಿ. ಇಲ್ಲಿರೋ ಫೀಲ್ಡಲ್ಲಿರುವಂಥ ಎಲ್ಲ ಜನಗಳು ತಿನ್ನಲಿ ಅಂತ 3 ಗಿಡ ಹಾಕ್ಸ್ಕೊಂಡು ಕೊಟ್ಟಿದ್ದೀವಿ. ಇದು ಹತ್ತಿ ಮರ. ಆ್ಯಕ್ಚುಲಿ ಹತ್ತಿ ಹಣ್ಣು ತಿಂದರೆ ವಯಸ್ಸಾಗಲ್ಲ ಅಂತ ಹೇಳ್ತಾರೆ ನೋಡಿ, ಆ ಮರನೂ ಕೂಡ ಹಾಕ್ಸ್ಕೊಂಡು ಕೊಟ್ಟಿದ್ದೀವಿ. ಓಕೆ, ಸಾಮಾನ್ಯವಾಗಿ ಎಲ್ಲರಿಗೂ ಗಿಡಗಳು ಅಂತ ಅಂದರೆ ಜ್ಞಾಪಕಕ್ಕೆ ಬರೋದೇ ಆಕ್ಸಿಜನ್ನು. ಎಲ್ಲರಿಗೂ ಗಿಡಗಳು ಅಂತ ಅಂದರೆ ಅದು ಆಕ್ಸಿಜನ್ ಪ್ರೊಡಕ್ಷನ್ ಮಾಡುತ್ತೆ ಅಂತ ಅಷ್ಟೇ ಗೊತ್ತಿರೋದು. ನಾನೊಬ್ಬ ಕೆಮಿಕಲ್ ಇಂಜಿನಿಯರ್ ಆಗಿ ಇನ್ನೂ ಕೆಲವೆಲ್ಲ ಒಂಚೂರು ಆ್ಯಡ್ ಮಾಡ್ತೀನಿ. ಓಕೆ, ಯೂಶಲಿ ಮರಗಳು, ಅದರಲ್ಲೂ ಪರ್ಟಿಕ್ಯುಲರ್ಲಿ ಇವೆಲ್ಲ ದೇವ್ರ ಮರಗಳು ಹಾಕ್ಸ್ಕೊಂಡು ಕೊಟ್ಟಿರೋದು. ಮರಗಳು ಕೂಡ ಒಂದು ಕೆಮಿಕಲ್ ರಿಲೀಸ್ ಮಾಡುತ್ತೆ, ಅದು ಯಾರಿಗೂ ಗೊತ್ತಿಲ್ಲ. ಸಾಮಾನ್ಯವಾಗಿ ಈ ಮರಗಳು ಫೈಟಾನ್ಸಿಡೈಸ್
PHYTONCIDES.
Chemical release ಮಾಡುತ್ತೆ. ಆ ಕೆಮಿಕಲ್ಲು ನಮ್ಮ ಬ್ಲಡ್ ಸ್ಟ್ರೀಮಲ್ಲಿರುವಂಥ ಈ NK cells ಅಂತ ಇರುತ್ತೆ, ನ್ಯಾಚುರಲ್ ಕಿಲ್ಲರ್ ಸೆಲ್ಸ್ ಅಂತ, ಅದನ್ನು ಆಕ್ಟಿವೇಟ್ ಮಾಡ್ತಾ ಇರುತ್ತೆ. ಅಂದರೆ ಈ ರೋಗ ನಿರೋಧಕ ಶಕ್ತಿನ ಜಾಸ್ತಿ ಮಾಡ್ತಾ ಇರುತ್ತೆ. ಈ ಮರದ ಸುತ್ತಮುತ್ತ ನೀವು ಓಡಾಡಿದ್ರೆ ಸಾಕು, ನಿಮ್ಮ ಒಂದು ಆಯಸ್ಸು ಗಟ್ಟಿಯಾಗುತ್ತೆ, ಆರೋಗ್ಯ ಕೂಡ ವೃದ್ಧಿ ಆಗುತ್ತೆ. ನೀವು ನನಗೆ thanks ಹೇಳೋದ್ಕಿಂತ ಆ ಬೆಳೆದು ನಿಂತಿರೋಂಥ ಆಲದ ಮರಕ್ಕೆ thanks ಹೇಳಬೇಕು. ಅದರ ಒಂದು ಮಾತಿಗೆ, ಪ್ರೀತಿಗೆ ನಾವು ಇಷ್ಟೊಂದು ಗಿಡ ಮರಗಳನ್ನೆಲ್ಲ ನೆಡ್ಸ್ಕೊಂಡು ಕೊಟ್ಟಿದ್ದೀವಿ. ಮತ್ತು ಈ ಇದೊಂದು ಜಾಗ ಕೊಟ್ಟಂತಹ ನಮ್ಮ ಶಿಕ್ಷಣ ಅಧಿಕಾರಿಗಳು ಮತ್ತು ಅವರ ಸಿಬ್ಬಂದಿ ವರ್ಗಗಳು ಅವರೆಲ್ಲ ತುಂಬ ಸಹಕಾರಿಯಾಗಿದ್ದಾರೆ ಇವೆಲ್ಲ ಒಂದು ಪ್ಲ್ಯಾನ್ ಮಾಡೋದಕ್ಕೆ. ಅವರಿಗೆಲ್ಲ ನನ್ನ ಧನ್ಯವಾದಗಳನ್ನ ಹೇಳ್ತಿದ್ದೀನಿ. ಹಾಗೆ ಆಮೇಲೆ ಮತ್ತೆ Bhavasinchana ಯೂಟ್ಯೂಬ್ ಚಾನಲ್ಗೂ ನಾವು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು Bhavasinchana ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.